ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಮೊದಲ ಬಾರಿಗೆ ಈ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ಅವರ ನೇತೃತ್ವದಲ್ಲಿ ಯಾವ ಜನ ಭಾರತವನ್ನ ಬಿಟ್ಟು ಈಸ್ಟ್ ಪಾಕಿಸ್ತಾನ ಮತ್ತು ವೆಸ್ಟ್ ಪಾಕಿಸ್ತಾನ ಹೋದ್ರು, ಅಂದ್ರೆ ಈಗಿರುವಂತ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ಹೋದ್ರು, ಅವರ ಜಮೀನನ್ನು ಏನ್ ಮಾಡ್ಬೇಕನ್ನುವಂತ ಪ್ರಶ್ನೆ ಬಂದಾಗ ಅಲ್ಲಿ ಹೋದಂತ ಮುಸಲ್ಮಾನರ ಜಮೀನನ್ನ ಕೊಡೋದ್ರ ಸಲುವಾಗಿ ವಕ್ಫ್ ಅನ್ನುವಂತ ಒಂದು ಯೋಚನೆ ಆರಂಭ ಆಯ್ತು. ಅಂದ್ರೆ ಈ ದೇಶದಲ್ಲಿ ವಕ್ಫ್ ಅನ್ನುವಂತ ಕಾನೂನು ಮೊದಲು ಬಂದಿದ್ದು, ಸಂವಿಧಾನಕ್ಕೆ ಅಮೆಂಡ್ಮೆಂಟ್ ಆಗಿರುವುದು ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ. ಈ ದೇಶದಲ್ಲಿ ವಕ್ಫ್ ಅನ್ನುವಂತ ಪದ ಬಂದಿರುವುದು ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ. ಅವತ್ತು ಈ ದೇಶದಲ್ಲಿ ಪಾಕಿಸ್ತಾನ ಮತ್ತು ಬಾಂಗ್ಲಾಕ್ಕೆ ಹೋದವರ ಜಮೀನು ಎಷ್ಟಿತ್ತು? ಸುಮಾರು ಹತ್ತು ಸಾವಿರದಷ್ಟು ಪ್ರಾಪರ್ಟಿಗಳು ಅವತ್ತು ಪಾಕಿಸ್ತಾನಕ್ಕೆ ಹೋದಂತ ಜನರ ಹೆಸರಲ್ಲಿ ಇತ್ತು. ಅವತ್ತಿನ ಲೀಡರ್ಸ್ ತೀರ್ಮಾನ ಮಾಡಿದ್ರು, ಇದನ್ನ ಅಲ್ಲಾನ ಹೆಸರಲ್ಲಿ, ವಕ್ಫ್ನ ಹೆಸರಲ್ಲಿ ಕೊಡಬೇಕು. ವಕ್ಫ್ ಅಂದ್ರೆ ಏನು? ವಕ್ಫ್ ಅಂದ್ರೆ ಅಲ್ಲನಿಗೆ ಸಮರ್ಪಣೆ, ಅಲ್ಲನಿಗೆ ದಾನ ಕೊಡೋದು, ಅಲ್ಲನಿಗೆ ದಾನ ಕೊಡೋದು ವಕ್ಫ್ನ ಹೆಸರಲ್ಲಿ ಮಾಡೋದು ಅಂತ ತೀರ್ಮಾನ ಆಯ್ತು. ಅವತ್ತು ಹತ್ತು ಸಾವಿರದ ಇಷ್ಟದಂತ ಪ್ರಾಪರ್ಟಿಗಳು ಇವತ್ತು ಭಾರತದಲ್ಲಿ ಎಷ್ಟಾಗಿದಾವೆ? ಇದು ನಮ್ಗೆ ಆತಂಕ ತರುವಂತ ವಿಚಾರ. ಎಷ್ಟಾಗಿದಾವೆ? ಸುಮಾರು ಒಂಬತ್ತುವರೆ ಲಕ್ಷ ಪ್ರಾಪರ್ಟಿಗಳು, ಮೂವತ್ತೆಂಟು ಲಕ್ಷ ಎಕರೆಗಳು ಇವತ್ತು ವಕ್ಫಿನ ಹೆಸರಲ್ಲಿದೆ.